ನಮಸ್ಕಾರ, G T V news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಮಾತಾ ಪಾರ್ಟಿ ಹಾಲ್ನಲ್ಲಿ ಧಾನ್ ಫೌಂಡೇಷನ್ ರಾಮನಗರದ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬ ಮಹೋತ್ಸವದ ಸಂಭ್ರಮ ಇಪ್ಪತ್ತೈದರ ಪ್ರಯುಕ್ತ ಭಾಗ್ಯಜ್ಯೋತಿ ಮಹಿಳಾ ಕಳಂಜಿಯಂ ಸಮೂಹ ಸಿಎಂಗೆರೆ ಹಾಗೂ ಮಾಂಡವ್ಯ ಕಳಂಜಿಯಂ ಒಕ್ಕೂಟದ ವತಿಯಿಂದ ಸಮೂಹ ಸಭೆಯನ್ನು ನಡೆಸಲಾಯಿತು. ಈ ಸಭೆಯನ್ನು ಕಳಂಜಿಯಂ ಸಂಸ್ಥೆಯ ಶೋಭಾ, ತ್ರಿವೇಣಿ, ಸುನಂದ, ವೀಣಾ, ನಾಗರತ್ನ, ಗಂಗನರಸಮ್ಮ, ಶಿವಮ್ಮ ಹಾಗೂ ರತ್ನಮ್ಮರವರುಗಳು ದೀಪ ಬೆಳಗಿಸುವುದರ ಮೂಲಕ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದಕ್ಕೂ ಮೊದಲು ಮಹಿಳೆಯರು ಕೆಂಪೇಗೌಡರ ಕಾಲದ ಐತಿಹಾಸಿಕ ಸೋಮೇಶ್ವರ ದೇವಾಲಯದಿಂದ ಕಳಶಗಳನ್ನು ಹೊತ್ತು ಮೆರವಣಿಗೆಯನ್ನು ನಡೆಸಿದರು.
ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಅರಸು ಎಂದು ಈರೇಳು ಲೋಕದ ಅಣುಅಣುವಿನ ಇಹ ಪರದ ಸಾಧನೆಗೆ ನೀನೇ ಕಾರಣ. ನಿನ್ನ ಸನ್ನಿಧಾನಕ್ಕೆ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯ ಸಿಂಧು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಚಾಚೇವು. ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು.
ಮಾಂಡವ್ಯ ಕಳಂಜ ಒಕ್ಕೂಟದಲ್ಲಿ ಫೆಡರೇಷನ್ ಕೋಆರ್ಡಿನೇಟರ್ ಅಂದ್ರೆ ಒಂದು ವ್ಯವಸ್ಥಾಪಕರಾಗಿ ನಾನು ಇಲ್ಲಿ ಕೆಲಸ ಮಾಡ್ತಿದ್ದೀನಿ ಕಳೆದ ಒಂದು ವರ್ಷದಿಂದ. ಸೊ ಏನಪ್ಪಾ ಅಂತಂದ್ರೆ ಇಲ್ಲಿ ಇವಾಗ ನಾನು ಈ ಕಾರ್ಯಕ್ರಮ ಇಪ್ಪತ್ತೈದನೇ ವರ್ಷದ ಸಮೂಹ ಸಭೆಯನ್ನ ಆಚರಿಸ್ತಾ ಇದ್ದೀರಾ. ನಿಮ್ಮೆಲ್ರಿಗೂ ಕೂಡ ನಾನು ಇಪ್ಪತ್ತೈದನೇ ವರ್ಷದ ಶುಭಾಶಯಗಳನ್ನ ತಿಳಿಸ್ತೀನಿ. ಎಲ್ರಿಗೂ ಕೂಡ ಕಂಗ್ರ್ಯಾಚುಲೇಷನ್. ಇಷ್ಟು ವರ್ಷದ ಜರ್ನಿ ಸುಮ್ಮನೆ ಅಲ್ಲ, ಇಪ್ಪತ್ತೈದನೇ ವರ್ಷದ ವಾರ್ಷಿಕ ಸಂಭ್ರಮಾಚರಣೆ ನಿಮ್ಗೆ ಎಲ್ರಿಗೂ ಕೂಡ ಶುಭಾಶಯಗಳು. ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ ನಮ್ಮ ದಾನ್ ಸಂಸ್ಥೆಯು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಮಧುರೈ ತಮಿಳುನಾಡಲ್ಲಿ ಪ್ರಾರಂಭ ಆಗುತ್ತೆ. ಸೊ ಅದಾದ ನಂತರ ಏನಪ್ಪಾ ಅಂದ್ರೆ ಎರಡ್ ಸಾವಿರದ ಇಸ್ವಿಯಲ್ಲಿ ಕರ್ನಾಟಕಕ್ಕೆ ರತನ್ ಟಾಟಾ ಅವರ ಸಹಯೋಗದಲ್ಲಿ ಅವರ ಸಹಕಾರ ಪಡ್ಕೊಂಡು ಹಾರೋಹಳ್ಳಿ ಅಲ್ಲಿ ಸ್ಟಾರ್ಟ್ ಆಗುತ್ತೆ. ರಾಮನಗರ ಜಿಲ್ಲೆಯ ಹಾರೋಹಳ್ಳಿಯಲ್ಲಿ ಪ್ರಾರಂಭ ಆಗಿದ್ದು, ಅದ್ರ ಜೊತೆ ಜೊತೆಗೆ ನೆಕ್ಸ್ಟ್ ಕನಕಪುರ, ಕನಕಪುರದೇ ಆದ ಇನ್ನೊಂದು ಹೋಬಳಿ ಗೋಡಿಹಳ್ಳಿ, ಹಾಗೆ ಮಾಗಡಿ, ನಂತರ ಕುದೂರು, ಹೀಗೆ ಒಟ್ಟಿಗೆ ನಾಲ್ಕೈದು ಲೊಕೇಶನ್ಸ್ ಒಟ್ಟಿಗೆ ಸ್ಟಾರ್ಟ್ ಆಗುತ್ತೆ. ಆಗ ಮಾಗಡಿಯಲ್ಲಿ ಕೂಡ ಎರಡ್ ಸಾವಿರದ ಒಂದನೇ ಇಸ್ವಿಯಲ್ಲಿ ಪ್ರಾರಂಭ ಆಗಿ ಈಗ ನಾವು ಇಪ್ಪತ್ತೈದನೇ ವರ್ಷವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಏನಪ್ಪಾ ನಮ್ಮ ಸಂಸ್ಥೆಯ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ಮುಖ್ಯ ಉದ್ದೇಶ ಹಿಂಗೆ ಕಳಂಜಿಯಂಗಳನ್ನ ಮಾಡಿ ಅಥವಾ ಬೇರೆ ಬೇರೆ ಕಾರ್ಯಕ್ರಮಗಳ ಮುಖಾಂತರ ಬಡತನ ನಿರ್ಮೂಲನೆ ಮತ್ತು ಮಹಿಳಾ ಸಬಲೀಕರಣ ಕಡೆ ಕೆಲಸ ಮಾಡುವಂಥದ್ದು. ಏನಪ್ಪಾ ಇಲ್ಲಿ ಅಂತಂದ್ರೆ ಈಗ ನಮ್ಮಲ್ಲಿ ಕಳಂಜಿಯಂ ಇದೆ ಅಂದ್ರೆ ಏನು, ನಮ್ಮ ರಾಮನಗರ ಡಿಸ್ಟ್ರಿಕ್ಟ್ ಅಲ್ಲಿ ಏನಿದೆ ಕಳಂಜಿಯಂ ಇದೆ. ಕಳಂಜಿಯಂ ಅಂತಂದ್ರೆ ಏನು, ಸಂಘಗಳನ್ನ ಮಾಡೋದು, ಸೇವಿಂಗ್ಸ್ ಮಾಡ್ತೀರಾ ಅಂದ್ರೆ ಉಳಿತಾಯ ಮಾಡುವಂಥದ್ದು. ಹಾಗೆ ಉಳಿತಾಯದ ಆಧಾರದ ಮೇಲೆ ಬ್ಯಾಂಕ್ ಅಲ್ಲಿ ಸಾಲ ತಗೊಂತೀರಾ, ಜೀವನೋಪಾಯಕ್ಕೆ ಸಾಲ ತಗೊಂಡು ನಿಮ್ಮ ಜೀವನವನ್ನ ಏನೋ ಒಂದು ಉನ್ನತ ಮಟ್ಟಕ್ಕೆ ತಗೋಬೇಕನ್ನೋದು ನಮ್ಮ ಉದ್ದೇಶ ಆಗಿರುತ್ತೆ. ಹೀಗೆ ಇಲ್ಲಿ ಹೇಗೆ ಕಳಂಜಿಯಂ ಇದೆಯೋ ಹಾಗೆ ಒಂದು ಕಡೆ ಟ್ಯಾಂಕ್ ಪ್ರೋಗ್ರಾಮ್ ಇದೆ, ಒಂದ್ ಕಡೆ ವೈಲಗಮ್ ಅಂತ ಇದೆ, ಇನ್ನೊಂದ್ ಕಡೆ I C T ಅಂತ ಇದೆ, ಹಾಗೆ ಕಡಲ ತೀರದವ್ರಿಗೊಂದು ಪ್ರೋಗ್ರಾಮ್ ಇದೆ. ಹೀಗೆ ಯಾವ ಯಾವ ಕಡೆ ಏನೇನ್ ಪ್ರೋಗ್ರಾಮ್ ಬೇಕೋ ಆ ಪ್ರೋಗ್ರಾಮ್ಗಳು. ದಾನ್ ಅಕಾಡೆಮಿ ಅಂತ ಕೂಡ ಇದೆ. ನಮ್ಮಲ್ಲಿ ಯಾರಾದ್ರೂ ಡಿಗ್ರಿ ಓದಿರೋರಿದ್ರೆ ಅವ್ರು ಎರಡು ಡಿಗ್ರಿ ಎರಡು ವರ್ಷ ಅವರು ಫ್ರೀಯಾಗಿ ಎಜುಕೇಶನ್ ಮಾಡಿಸಿ, ಅದಾದ ನಂತರ ಈಗ ನಮ್ಮಲ್ಲೇನೆ ನನ್ನ ನಾವೇನಿದೀವಿ ಈಗ ನಾವು ಫೆಡರೇಷನ್ ಕೋಆರ್ಡಿನೇಟರ್ ಪ್ರಾಜೆಕ್ಟ್ ಎಕ್ಸಿಕ್ಯೂಟಿವ್ ಅಂತ ಹೇಳಿ ಒಂದು ಹುದ್ದೆಯನ್ನ ಕೊಡಿಸುವಂಥದ್ದು. ಬೇರೆ ಯಾವ್ದಾದ್ರು ಎನ್ ಜಿ ಒ ಇರ್ಬೋದು ಅಥವಾ ನಮ್ದೇ ಎನ್ ಜಿ ಒ ಇದ್ರು ಕೂಡ ಸುಮಾರು ಮೂವತ್ತು ಸಾವಿರದಷ್ಟು ಸ್ಯಾಲ್ರಿಯಾಗಿ ಅವ್ರು ಅಲ್ಲೇ ಒಂದು ವಿದ್ಯಾಭ್ಯಾಸ ಫ್ರೀಯಾಗಿ ಮಾಡಿಸಿ ಕಳಿಸ್ಕೊಡ್ತಾರೆ. ಏನಪ್ಪಾ ಅಂದ್ರೆ ಎರಡು ವರ್ಷ ಅಲ್ಲಿ ನಮ್ದೊಂದು ಅಕಾಡೆಮಿ ಇದೆ ತಮಿಳ್ನಾಡಲ್ಲಿ, ಅಲ್ಲಿದ್ದು ಬರಬೇಕು. ನಮ್ಮಲ್ಲೂ ಕೂಡ ಯಾರಾದ್ರೂ ಆ ಥರ ಇದ್ರೂ ಕೂಡ ನಾವು ಅವಕಾಶವನ್ನ ಕಳಿಸ್ಕೊಡ್ಬೋದು. ಎನಿ ಡಿಗ್ರಿ ಯಾವ್ದಾದ್ರು ಬಿ ಎ ಬಿ ಕಾಮ್ ಯಾವುದೇ ಮಾಡಿದ್ರು ಕೂಡ ಅಲ್ಲಿ ಎರಡು ವರ್ಷ ಹೋಗ್ಬಂದ್ರೆ ಸೊ ನಮ್ಮ ಪ್ರಾಜೆಕ್ಟ್ ಎಕ್ಸಿಕ್ಯೂಟಿವ್ಗೆ ಹಾಕೊಡೋ ಅಂಥದ್ದು ಈ ತರದಿದೆ. I C T ಅಂತಂದ್ರೆ ಟೆಕ್ನಾಲಜಿಯನ್ನ ಹೇಳ್ಕೊಡುವಂಥದ್ದು ಬಡವರಿಗೆ. ಹೀಗೆ ಹಲವು ಕಾರ್ಯಕ್ರಮಗಳ ಮುಖಾಂತರ, ಗಲಾಟೆ ಮಾಡಬೇಡಿ, ಹಲವು ಕಾರ್ಯಕ್ರಮಗಳ ಮುಖಾಂತರ ನಾವು ತಲುಪುವಂಥದ್ದು ಜನಗಳನ್ನ. ಸೊ ಈ ರೀತಿಯಾದ ಕಾರ್ಯಕ್ರಮಗಳು. ಇನ್ನು ನಾವು ಕಳಂಜಿಯಂ ಅಂತ ಬಂದಾಗ ಕಳಂಜಿಯಂ ಅಲ್ಲಿ ಯಾವ ರೀತಿ ಕೆಲಸ ಆಗುತ್ತೆ ಅಂದ್ರೆ, ಬಹುಶಃ ನಾನು ನಿಮ್ಗೆಲ್ಲ ಏನು ಹೇಳ್ಬೇಕಾಗಿಲ್ಲ, ಎಲ್ರಿಗೂ ಗೊತ್ತಿರೋದೇನೆ. ಇಪ್ಪತ್ತೈದು ವರ್ಷದ ಆಲ್ರೆಡಿ ಜರ್ನಿಯನ್ನ ಮಾಡಿದೀರಾ. ಸೊ ಹಾಗಾಗಿ ಎಲ್ರಿಗೂ ಗೊತ್ತಿರುತ್ತೆ. ಏನಪ್ಪಾ ಇಲ್ಲಿ ಅಂದ್ರೆ, ನಾವು ಐದು ನಾಯಕಿಯರನ್ನ ಮಾಡಿ ಆ ನಾಯಕಿಯರಿಗೆ ಒಂದಷ್ಟು ಜವಾಬ್ದಾರಿಗಳನ್ನ ಕೊಟ್ಟು ಅಲ್ಲಿ ಮಹಿಳಾ ಸಬಲೀಕರಣ, ನಾಯಕತ್ವ ಗುಣಗಳನ್ನ ವಿವಿಧ ತರಬೇತಿಗಳ ಮುಖಾಂತರ ನಿಮ್ಗೆ ಕೊಡಿಸುವಂಥದ್ದು. ಇದ್ರ ಜೊತೆಗೆ ಏನ್ ಮಾಡ್ತೀರಪ್ಪ ಅಂದ್ರೆ, ನೀವು ನಿಮ್ಮ ಉಳಿತಾಯದ ಮೇಲೆ ಬ್ಯಾಂಕ್ಗೆ ನೇರ ವ್ಯವಹಾರ ಮಾಡ್ತಾ ಇರೋವಂಥದ್ದು, ಕರೆಕ್ಟ್ ಅಲ್ವಾ? ನಿಮ್ಗಳ ಉಳಿತಾಯ ಯಾವ್ದಾದ್ರು ಆಫೀಸಲ್ಲಿ ಇದೆಯಾ? ದಾನ್ ಫೌಂಡೇಶನ್ ಆಫೀಸಲ್ಲಿ ಇದೆಯಾ? ನಿಮ್ ಉಳಿತಾಯ ಎಲ್ಲ ಎಲ್ಲಿದೆ? ನಿಮ್ಮ ಅಂದ್ರೆ ಸದಸ್ಯರೇ ವ್ಯವಹಾರ ಮಾಡುವಂಥದ್ದು. ನೀವೇನೇ ವ್ಯವಹಾರ ಮಾಡಿದ್ರು ನೀವೇ ಕಲೆಕ್ಟ್ ಮಾಡ್ಕೊಂತೀರಾ. ನಮ್ಮ ಕಾರ್ಯಕರ್ತರು ಏನಾದ್ರು ಬಂದ್ರು ಕೂಡ ಏನ್ ಮಾಡ್ತಾರೆ, ಕೇವಲ ಅವರು ಬರೆಯೋ ಅಂತವ್ರು. ಏನಂತಾರೆ, ನಾವು ಏನ ಮೀಡಿಯೇಟರ್ ತರ, ನಾವು ನಿಮಗೆ ಕಾರ್ಯಕರ್ತರು ಅಂತ ಹೇಳ್ಬೋದು. ವಾಲಂಟಿಯರ್ ಆಗಿ ಬಂದ್ಬಿಟ್ಟು ಅವ್ರು ನಿಮ್ಗೆ ನಿಮ್ದೇನಿದೆ ನಿಮ್ಗೊಂದು ಸರ್ವಿಸ್ ಕೊಟ್ಟು ಅದಕ್ಕೊಂದು ಸೇವಾ ವೆಚ್ಚ ಅಂತ ಕೊಟ್ಟರೆ ಅದ್ರ ಮುಖಾಂತರ ಸಂಸ್ಥೆ ಕೆಲಸ ಮಾಡ್ತಿರೋಂಥದ್ದು. ಸೊ ಈ ರೀತಿಯಲ್ಲಿ ನಿಮ್ದು ಏನೇ ವ್ಯವಹಾರ ನಡೆದ್ರು ನೇರವಾಗಿ ಬ್ಯಾಂಕ್ ಜೊತೆ ಇರುತ್ತೆ. ನೀವು ಸಾಲ ತಗೊಂಡ್ರು ಕೂಡ ಬ್ಯಾಂಕ್ ಇಂದ ಡೈರೆಕ್ಟ್ ಆಗಿ ನಿಮ್ಗೆ, ಮೊದಲೆಲ್ಲ ನೀವು ಕ್ಯಾಶ್ ವ್ಯವಹಾರ ಮಾಡ್ತೀರಾ, ಆದ್ರೆ ಈಗ ಚೆಕ್ ಮುಖಾಂತರ ನಡೀತಾ ಇದೆ. ಏನಪ್ಪಾ ಅಂದ್ರೆ ಬ್ಯಾಂಕ್ ಇಂದ ನೇರವಾಗಿ ಸದಸ್ಯರ ಅಕೌಂಟ್ಗೆನೆ ಬರ್ತಿರೋಂಥದ್ದು. ಹೀಗೆ ನೇರ ವ್ಯವಹಾರ ಮತ್ತೆ ಟ್ರಾನ್ಸ್ಪರೆನ್ಸಿ ಆಗಿ ನಡೀತಾ ಇರೋವಂಥದ್ದು. ಹಾಗೆ ಪ್ರತಿಯೊಬ್ಬರಿಗೂ ಸಂಘದ ಅಮೌಂಟ್ ಇದ್ದು ಸಂಘದ ಅಕೌಂಟ್ ನಂಬರ್ಗಳು ಏನೇ ಇರಲಿ ಈ ತರದ್ದು ಗೊತ್ತಾಗ್ಲಿ ಅಂತ ಹೇಳಿ ನಾವು ಮಾಡಿರುವಂಥದ್ದು. ಒಂದು ಆಫೀಸ್ನ ನೋಡೋದಿರ್ಬೋದು, ಬ್ಯಾಂಕ್ ಹೋಗಿ ಸೀದಾ ಆಫೀಸಿಗೆ ಬಂದಾಗ ನಮ್ಮ ಆಫೀಸ್ ಏನಿದೆ ಎಲ್ಲಿದೆ ಅನ್ನೋದು ಗೊತ್ತಾಗುತ್ತೆ. ಇದೆಲ್ಲ ಗೊತ್ತಾಗ್ಲಿ ಅನ್ನೋದಕ್ಕೆ ಇದನ್ನ ಮಾಡಿರೋದು. ಈ ನಿಟ್ಟಲ್ಲಿ ನಾವು ಮಹಿಳೆಯರಿಗೆ ನಾಯಕತ್ವ ಗುಣಗಳನ್ನ ಬೆಳೆಸೋದ್ರ ನಿಟ್ಟಲ್ಲಿ ಕೆಲಸ ಮಾಡ್ತಿರೋವಂಥದ್ದು.
ನೋಡಿರಬಹುದು, ನಾನು ಇಪ್ಪತ್ತು ವರ್ಷದಿಂದ ಕೆಂಪೇಗೌಡ ಸರ್ಕಲ್ನಲ್ಲಿ ಮಾತಾ ಕ್ಲಿನಿಕ್ನಲ್ಲಿ ವೈದ್ಯನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ನಾನು ಲಾಸ್ಟ್ ಟೈಮ್ ಕೂಡ ಬಸವಣ್ಣನ ದೇವಸ್ಥಾನದಲ್ಲಿ ಕೂಡ ಇನ್ವೈಟ್ ಮಾಡಿದ್ರು, ಅವತ್ತು ಕೂಡ ಬಂದಿದ್ದೆ. ನೆಕ್ಸ್ಟ್ ಇದು ಎರಡನೇ ಸಾರಿ. ಬಟ್ ನಿನ್ನೆ ಜ್ಯೋತಿ ಮೇಡಮ್ ಬಂದು ಇನ್ವೈಟ್ ಮಾಡಿದ್ರು. ಬಟ್ ನಮ್ಮಿಂದ ಸ್ವಲ್ಪ ನಿಮಗೆಲ್ಲ ಅನುಕೂಲ ಆಗುತ್ತೆ ಅನ್ನೋದಾದ್ರೆ, ದಿನ ಬೆಳಗಿದ್ರೆ ನಮ್ಮ ಪ್ರಾಕ್ಟೀಸ್ ಇದ್ದೇ ಇರುತ್ತೆ. ಬಟ್ ನಮ್ಮಿಂದ ಬೇರೆಯವ್ರಿಗೆ ಏನಾದರೂ ಸಹಾಯ ಆಗುತ್ತೆ ಅಂತಂದ್ರೆ ಅದು ಕೂಡ ಒಂದು ಸೇವಾ ಅಂತ ಅಂದ್ಕೊಂಡು ನಾನು ಬರಲಿಕ್ಕೆ ಒಪ್ಪಿದೆ. ಹೀಗಾಗಿ ನಾನು ನಿಮಗೆ ಹತ್ತಿರವಾಗಿರ್ತಕ್ಕಂಥ ವಿಷಯವನ್ನ ಕೊಡಲಿಕ್ಕೆ ಬಯಸ್ತೀನಿ. ಇವತ್ತು ನಿಮಗೆಲ್ಲರಿಗೂ ಉಪಯೋಗ ಆಗ್ತಕ್ಕಂತಹ ವಿಷಯ ಇವಾಗ ನಾನು ಹೇಳುವಾಗ ಸ್ವಲ್ಪ ಈ ಕಡೆ ಗಮನ ಇರಬೇಕು.
ನಾನು ನಿಮಗೆ ಹೇಳ್ತಾ ಇರ್ಬೇಕಾದ್ರೆ ಇದರಲ್ಲಿ ಪ್ರತಿಯೊಂದನ್ನು ಕೂಡ ಇದು ನನಗೆ ಹೇಳ್ತಾ ಇದ್ದಾರೇನೋ, ಇದು ನಂದೇ ಸಮಸ್ಯೆ, ನನಗೆ ಸೇಮ್ ಕಂಪ್ಲೇಂಟ್ ಇದೆ, ನಮ್ಮ ಮಗಳಿಗೆ ಸೇಮ್ ಪ್ರಾಬ್ಲಮ್ ಇದೆ, ನಮ್ಮ ತಾಯಿಗೆ ಸೇಮ್ ಪ್ರಾಬ್ಲಮ್ ಇದೆ, ಈ ಥರದ್ದೆಲ್ಲ ನಿಮ್ಗೆ ಅನಿಸ್ತಾ ಇರುತ್ತೆ. ಬಟ್ ಹೇಳುವಾಗ ನೀವು ತುಂಬಾ ಗಮನ ಇಟ್ಟು ಸ್ವಲ್ಪ ಕೇಳಬೇಕು. ನಾನಿವಾಗ ಕ್ಲಾಸ್ ತಗೋತಾ ಇರೋದೇ ನಿಮ್ಗೋಸ್ಕರ, ಗೊತ್ತಾಯ್ದ್ರೆ? ಈಗ ನಾನು ಕೆಲಸ ಬಿಟ್ಟು ನಾನು ಬಂದಿದ್ದೀನಿ ಅಂತಂದ್ರೆ ನಿಮಗೆ ನನ್ನಿಂದ ಏನಾದರೂ ಒಂದು ಉಪಯೋಗ ಆಗ್ಲಿ ಅಂತ ಹೇಳ್ಬಿಟ್ಟು ನಾನು ಬಂದಿದ್ದೀನಿ. ಇದು ಮಹಿಳಾ ಕಾರ್ಯಕ್ರಮ ಆಗಿರೋದ್ರಿಂದ ಮಹಿಳೆಯ ಆರೋಗ್ಯದ ಬಗ್ಗೆ ಮಾತ್ರ ನಾನು ಮಾತಾಡ್ತೀನಿ, ಬೇರೆ ಏನು ಮಾತಾಡೋದಿಲ್ಲ. ಮಹಿಳೆಯ ಆರೋಗ್ಯ, ಯಾಕಂದ್ರೆ ಒಬ್ಬ ಸ್ತ್ರೀ ಒಂದು ಸಂಸಾರದಲ್ಲಿ ಅತಿ ಹೆಚ್ಚಿನ ಮತ್ತೆ ಮಹತ್ವದ ಪಾತ್ರವನ್ನ ವಹಿಸ್ತಾರೆ. ಒಂದು ದಿನ ಒಬ್ಬ ಸ್ತ್ರೀ ಮನೆಯಲ್ಲಿ ತಾಯಿ ಇರ್ಬೋದು, ಹೆಂಡತಿ ಇರ್ಬೋದು, ಸಹೋದರಿ ಇರ್ಬೋದು, ಅಜ್ಜಿ ಇರ್ಬೋದು, ಬೇರೆ ಬೇರೆ ಪಾತ್ರಗಳನ್ನ ನಿಭಾಯಿಸ್ತಕ್ಕಂಥವ್ರು ಯಾರಾದ್ರೂ ಒಬ್ರು ಮನೆಯಲ್ಲಿ ಮಲಗಿದ್ರೆ ಆ ಮನೆಯ ಕಂಪ್ಲೀಟ್ ಪರಿಸ್ಥಿತಿನೇ ಬದಲಾಗುತ್ತೆ. ನಿಮ್ಗೆಲ್ಲರಿಗೂ ಅನುಭವಕ್ಕೆ ಬಂದಿರುತ್ತೆ. ಹೆಣ್ಣನ್ನು ಸಾಮಾನ್ಯವಾಗಿ ನಾವು ಮನೆಯ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಹೇಳ್ತೀವಿ. ತಾಯಿಗೆ ಗುರುವಿನ ಸ್ಥಾನ ಕೊಡ್ತೀವಿ, ಹೆಣ್ಣಿಗೆ ಗುರುವಿನ ಸ್ಥಾನ ಕೊಡ್ತೀವಿ. ಎರಡನೇದು ತಾಯಿಯೇ ದೇವರು. ದೇವರು ಎಲ್ಲ ಕಡೆ ನಾನು ಇರ್ಲಿಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಮಕ್ಕಳನ್ನೆಲ್ಲ ಪಾಲನೆ ಪೋಷಣೆ ಮಾಡ್ಲಿಕ್ಕೆ ದೇವರ ರೂಪದಲ್ಲಿ ಭೂಮಿಗೆ ಈ ತಾಯಿಯನ್ನ ಕಳಿಸಿದ್ದಾರೆ. ಅಗೇನ ತಾಯಿ ಒಂದು ಹೆಣ್ಣು. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಒಂದು ಹೆಣ್ಣು ಒಂದು ಊರಲ್ಲಿ ಸುಸಂಸ್ಕೃತಳು ಅಥವಾ ಶಿಕ್ಷಣವಂತಳು ಆದ್ರೆ ಇಡೀ ಆ ಊರೇ ಒಂದು ಶಿಕ್ಷಣ ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡುತ್ತೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಅಗೇನ್ ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ. ಸಂಬಂಧಗಳಲ್ಲಿ ನಾವು ಯಾರನ್ನಾದ್ರೂ ಹೋಲಿಸ್ಬೇಕಾದ್ರೆ ತಾಯಿ ಸಂಬಂಧಕ್ಕೆ ಬೇರೆ ಸಂಬಂಧವನ್ನ ಹೋಲಿಕೆ ಮಾಡ್ತಕ್ಕಂತಹ ಯಾವ ಸಂಬಂಧನೂ ನಾವು ಜಗತ್ತಿನಲ್ಲಿ ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ. ಅಗೇನ್ ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದು ನಮ್ಗೆಲ್ಲರಿಗೂ ನಿಮ್ಗೂ ಗೊತ್ತು. ತದನಂತರ ಹೆಣ್ಣು ಸಂಸಾರದ ಕಣ್ಣು. ನೋಡಿ, ಹೆಣ್ಣು ಸಂಸಾರದ ಕಣ್ಣು. ಪ್ರತಿಯೊಂದು ಜವಾಬ್ದಾರಿ ಮುಕ್ಕಾಲು ಭಾಗ ಸ್ತ್ರೀಯರು ಮಾತ್ರ ನಿಭಾಯಿಸ್ತಾರೆ. ಪುರುಷ ಹೊರಗಡೆ ಹೋಗಿ ಸಂಪಾದನೆ ಮಾಡ್ಬೋದು, ಬಟ್ ಪ್ರತಿಯೊಂದು ಮನೆಯಲ್ಲಿ ಸ್ತ್ರೀ ಮಾತ್ರ ಅದನ್ನ ನಿಭಾಯಿಸ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಸ್ತ್ರೀಗೆ ಏನ್ ಹೇಳ್ತಾರೆ, ಹೆಣ್ಣು ಸಂಸಾರದ ಕಣ್ಣು ಅಂತ ಹೇಳ್ಬಿಟ್ಟು ಕರೀತಾರೆ.
ಅಗೇನ್ ಹೆಣ್ಣನ್ನ ತಾಯಿಗೆ, ಭೂಮಿ ತಾಯಿಗೆ ಹೋಲಿಸ್ತಾರೆ. ಯಾಕೆಂದ್ರೆ ಸಹನಾಮಯಿ ಅಂದ್ರೆ ಸಹನಾ ಶಕ್ತಿಯನ್ನ ಹೊಂದಿರ್ತಾಳೆ. ಎಷ್ಟೊಂದು ಸಹನೆ ಅಂದ್ರೆ ಮಕ್ಕಳು ನಾವು ಎಷ್ಟೇ ಬೈದ್ರು ಕೂಡ ಕೋಪ ಮಾಡ್ಕೊಳ್ಳಲ್ಲ, ಆದ್ರೆ ಅವ್ರು ಬೈದ್ರೆ ನಾವು ಎಷ್ಟು ಕೋಪ ಮಾಡ್ಕೋತೀವಿ. ಇದು ಪ್ರತಿಯೊಬ್ಬರ ಮನದ ಮನೆಯಲ್ಲಿ ನಡೀತಕ್ಕಂಥದ್ದು. ಮಗ ಎಷ್ಟೇ ದೊಡ್ಡವನಾಗಿದ್ರು ಕೂಡ ತಾಯಿಗೆ ಬೈದ್ರೆ ಒಂದು ದಿನಕ್ಕೂ ತಾಯಿ ಕೋಪ ಮಾಡ್ಕೊಳ್ಳಲ್ಲ, ತಿರುಗಿ ಮಾತಾಡಲ್ಲ. ಬಟ್ ಒಬ್ಬ ತಾಯಿ ಮಗನ್ ಬೈದ್ರೆ ಇವತ್ತು ಯಾರು ಮಕ್ಕಳು ತಾಯಿ ಕೊಡ್ತಕ್ಕಂಥ ಗೌರವ ಇವತ್ತು ಕೊಡ್ತಾ ಇಲ್ಲ. ಸರಿನಾ? ಎಷ್ಟೋ ಮನೆಗಳಲ್ಲಿ ಇದು ಇದೆ, ಹೌದಾ? ಎಸ್. ನೆಕ್ಸ್ಟ್, ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಸ್ತ್ರೀಯ ಪಾತ್ರ ಇರುತ್ತೆ. ನೀವು ಸಕ್ಸಸ್ ಆಗಿರ್ತಕ್ಕಂತಹ ಅಥವಾ ಸಾಧನೆ ಮಾಡ್ತಿರ್ತಕ್ಕಂತಹ ಒಬ್ಬ ಪುರುಷನ ನೀವು ಇತಿಹಾಸ ಕೆಣಕ್ತಾ ಹೋದ್ರೆ ಆ ಪುರುಷನ ಹಿಂದೆ ವಿಶೇಷವಾಗಿ ಒಬ್ಬ ಮಹಿಳೆಯ ಪಾತ್ರ, ಅದು ತಾಯಿ ರೂಪದಲ್ಲಾಗ್ಬೋದು ಅಥವಾ ಹೆಂಡತಿ ರೂಪದಲ್ಲಾಗ್ಬೋದು ಅಥವಾ ಸಹೋದರಿಯ ರೂಪದಲ್ಲಾಗ್ಬೋದು. ಆ ವ್ಯಕ್ತಿಯ ಒಂದು ಸಾಧನೆಗೆ ಕೈ ಅಂತಂದ್ರೆ ಹೆಣ್ಣು ಅಂತಾನೆ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಹೀಗಾಗಿ ಹೆಣ್ಣಿಗೆ ಒಂದು ನಮ್ಮ ಭಾರತ ದೇಶದಲ್ಲಿ ಅತಿ ಹೆಚ್ಚಿನ ಮತ್ತೆ ಅತಿ ಮಹತ್ವದ ಒಂದು ಸ್ಥಾನ ಇದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಎಸ್, ಹಾಗಾದ್ರೆ ಇಂಥ ತಾಯಿಯಂದಿರ, ಇಂಥ ಅಕ್ಕಂದಿರ, ಇಂಥ ಸಹೋದರಿಯರ ಆರೋಗ್ಯವನ್ನ ನೋಡ್ಕೊಳ್ಳೋದು ಕೂಡ ಪುರುಷನ ಜವಾಬ್ದಾರಿ ಕೂಡ ಹೌದು. ಹಾಗೆ ನೀವೆಲ್ಲರೂ ಕೂಡ ನಿಮ್ಮ ನಿಮ್ಮ ಆರೋಗ್ಯದ ಕಾಳಜಿಯನ್ನು ಕೂಡ ವಹಿಸೋದು ತುಂಬಾ ಅಗತ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಬಟ್ ಯಾರಿಗೆ ಏನೇ ಸಮಸ್ಯೆ ಬಂದರೂ ಕೂಡ ಸಾಧ್ಯವಾದಷ್ಟು ನಿಮಗೆ ಗೊತ್ತಿಲ್ಲ ಅಂತಂದ್ರೆ, ಇವಾಗ ನೋಡಿ ಇಂಥ ಸೆಷನ್ ಅಟೆಂಡ್ ಮಾಡಿದಾಗ ನಿಮ್ಗೆ ಏನಾಗುತ್ತೆ ಅಂತಂದ್ರೆ, ಓ ಹಾಗಾದ್ರೆ ಇದರಿಂದ ಪ್ರಾಬ್ಲಮ್ ಇದೆ ಅಂತ ಅಂದ್ಬಿಟ್ಟು ತಾವು ಅದಕ್ಕೆ ಏನೋ ಇದನ್ನ ಮಾಡ್ಕೋಬಹುದು. ಬಟ್ ಸಾಧ್ಯ ಆದಷ್ಟು ನಿಮಗೆ ತುಂಬಾ ಹೆವಿ ಬ್ಲೀಡಿಂಗ್ ಆಗುತ್ತೆ ಅಂತಂದ್ರೆ, ತುಂಬಾ ಹೊಟ್ಟೆ ನೋವು ಬರ್ತಾ ಇದೆ ಅಂತಂದ್ರೆ, ಇರ್ರೆಗ್ಯುಲರ್ ಪೀರಿಯಡ್ಸ್ ಆಗ್ತದೆ ಅಂತ ಕೆಲವು ಜನ ಅನ್ಕೋತಾರೆ. ಪೀರಿಯಡ್ಸ್ ಆಗದೆ ಹೋದ್ರು ಕೂಡ ಏ ಇಲ್ಲ ನನಗೆ ಬ್ಲಡ್ ಕಮ್ಮಿ ಇದೆ ಅದಕ್ಕೆ ಸುಮ್ಮನೆ ಆಗ್ಬಿಡ್ತಾರೆ. ಬಟ್ ಅಲ್ಲಿ ಯುಟ್ರೈನ್ ಪ್ರಾಬ್ಲಮ್ಮು ಅಥವಾ ಎಂಡೋಮೆಟ್ರಿಸ್ ಇನ್ನೇನೇನೋ ಪ್ರಾಬ್ಲಮ್ ಇರುತ್ತೆ. ಬಟ್ ಆದ್ರೂ ಕೂಡ ಇವತ್ತಿನ ಕಾಲಕ್ಕೆ ಒಂದು ಆರು ತಿಂಗಳಿಗೋ ಒಂದು ವರ್ಷಕ್ಕೋ ಕಂಪ್ಲೀಟ್ ಚೆಕಪ್ ಮಾಡಿಸ್ತಾ ಹೋಗೋ. ಅದಕ್ಕೆ ಸಂಘ ಸಂಸ್ಥೆಗಳಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಪ್ರತಿ ಮೂರು ತಿಂಗಳ ಆರು ತಿಂಗಳಿಗೆ ಸಾಮಾನ್ಯವಾಗಿ ಜನರಲ್ ಚೆಕಪ್ ಇಂದ ಹಿಡಿದು ಕೆಲವೊಂದು ಇದರಲ್ಲಿ ಮಾಸ್ಟರ್ ಚೆಕಪ್ ಕೂಡ ಮಾಡ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಅದನ್ನ ಅವಾಗ ಅವಾಗ, ಯಾಕಂದ್ರೆ ಇವತ್ತು ಯಾರಿಗೆ ಕೇಳಿದ್ರು ಒಂದಿಲ್ಲ ಒಂದು ಪ್ರಾಬ್ಲಮ್ ಇದೆ, sugar, B P, heart, cholesterol, kidney, ಅದು ಇದು ಎಲ್ಲ ಪ್ರಾಬ್ಲಮ್ ಇರುತ್ತಲ್ವಾ. ಈಗ ಈ ವರ್ಷ ನಾನು ಚೆನ್ನಾಗಿದ್ದೀನಿ, ಮುಂದಿನ ವರ್ಷ ನನ್ನ ಆರೋಗ್ಯ ಹೇಗಿರುತ್ತೆ ಏನೋ, ಬಟ್ ಇದಕ್ಕೆ ಒಂದು ನಮ್ಮ ಆರೋಗ್ಯ ಚೆನ್ನಾಗಿದೆ ಅಂತ ನಮ್ಗೆ ಏನು ಗೊತ್ತಾಗೋದಿಲ್ಲ. ನಾವು ಟೆಸ್ಟ್ ಮಾಡ್ಕೊಂಡಾಗ ಮಾತ್ರ ನಮ್ಗೆ ಗೊತ್ತಾಗುತ್ತೆ. ನಾವು ಟೆಸ್ಟ್ ಮಾಡಿದಾಗ ನಮ್ಗೆ ಯಾವ ಥರ ಸಮಸ್ಯೆ ಬಂದಿದೆ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವೈದ್ಯರನ್ನ ಸಂಪರ್ಕಿಸುವಂತ ಅವಶ್ಯಕತೆ ಬಿದ್ದರೆ ವೈದ್ಯರನ್ನ ಸಂಪರ್ಕಿಸಿ. ಒಂದು ಇನ್ನೊಂದು ಮೇನ್ ಇವತ್ತು ಮೇಜರ್ ಪ್ರಾಬ್ಲಮ್ ಏನು ಅಂತಂದ್ರೆ ಮೊಬೈಲ್ ರೇಡಿಯೇಷನ್ ತುಂಬಾ ಜಾಸ್ತಿ ನಮಗೆ ತೊಂದರೆ ಕೊಡ್ತದೆ. ಸುಮಾರು ಜನ ಎದ್ದ ತಕ್ಷಣ ಮೊಬೈಲು ಕೈಯಲ್ಲಿ ಹಿಡ್ಕೋತಾರೆ.
ಮಲಗುವಾಗ ಆ ಮೊಬೈಲನ್ನು ದಿಂಬಿಗಿಟ್ಟು ಮಲಗ್ತಾರೆ. ಆ ದಿಂಬಿಗೆ ಒಂದು ಮೆಸೇಜ್ ಬಂದ್ರೆ, ಮೊಬೈಲ್ಗೆ ಒಂದು ಕಾಲ್ ಬಂದ್ರೆ, ಏನೋ ಒಂದು ಜಸ್ಟ್ ಇದಾದ್ರೂ ಸಿಗ್ನಲ್ಸ್ ಏನಾಗುತ್ತೆ, ಡೈರೆಕ್ಟ್ ನಮಗೆ ಬ್ರೈನ್ ಸೆಲ್ಸ್ ಅನ್ನ ಡ್ಯಾಮೇಜ್ ಮಾಡುತ್ತೆ. ಈ ಬ್ರೈನ್ ಸೆಲ್ಸ್ಗೆ ಡ್ಯಾಮೇಜ್ ಆಯ್ತು ಅಂದ್ರೆ ಇಡೀ ನಮ್ಮ ದೇಹನೇ ಡ್ಯಾಮೇಜ್ ಆದಂಗೆ. ಅದಕ್ಕೆ ಸಾಧ್ಯವಾದಷ್ಟು ಮೊಬೈಲ್ಗಳ ಬಳಕೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕಡಿಮೆ ಮಾಡಿ. ಇದು ಅದರಿಂದ ತುಂಬಾ ಉಪಯೋಗ ಇದೆ ಅಂದ್ರೂ ಕೂಡ ಹತ್ತು ಪಟ್ಟು ಉಪಯೋಗ ಇದ್ರೆ ನೂರು ಪಟ್ಟು ಅದ್ರದ್ದು ಹಾನಿ ಇದೆ. ಅದರಿಂದ ನಮಗೆ ಸಾಧ್ಯವಾದಷ್ಟು ಮೊಬೈಲನ್ನು ದೂರ ಇಡಕ್ಕೆ ಪ್ರಯತ್ನ ಮಾಡಿ ರಾತ್ರಿ ಮಲಗುವಾಗ. ಒಂದು. ಎರಡನೇದು, ಅವಶ್ಯ ಬಿದ್ದರೆ ಮಾತ್ರ ಕಿವಿಗೆ ಇಟ್ಕೊಳ್ಳಿ. ತುಂಬಾ ಪರ್ಸನಲ್ ಇದೆ, ನಾನು ಮಾತಾಡಲೇಬೇಕು ಅಂದ್ರೆ, ಇಲ್ಲಂದ್ರೆ ಇಯರ್ಫೋನ್ ಹಾಕೊಳ್ಳಿ ಅಥವಾ ಸ್ಪೀಕರ್ ಇಟ್ಕೊಂಡು ದೂರ ಇಟ್ಟು ಮೊಬೈಲನ್ನು ಮಾತಾಡಿ. ಯಾಕಂದ್ರೆ ಮಕ್ಕಳು ತುಂಬಾ ಮೊಬೈಲ್ಗೆ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ ಇವಾಗ. ನೀವು ಹೇಗ್ ಮಾಡ್ತೀರಾ ಅದನ್ನ ನಿಮ್ಮ ಮಕ್ಕಳು ಅನುಸರಿಸ್ತಾರೆ. ಅದಕ್ಕೋಸ್ಕರ ತುಂಬಾ ಪರ್ಸನಲ್ ಇದ್ರೆ ಮೊಬೈಲ್ಗಳನ್ನ ಕಿವಿಗೆ ಇಟ್ಕೊಳ್ಳಿ, ಇಲ್ಲಾಂದ್ರೆ ಹೆಡ್ಫೋನ್ ಯೂಸ್ ಮಾಡಿ, ಇಲ್ಲಾಂದ್ರೆ ಮೊಬೈಲ್ ಸ್ಪೀಕರ್ ಆನ್ ಮಾಡಿಕೊಂಡು ನೀವು ಮೊಬೈಲನ್ನು ಬಳಸಿ. ಇದು ಎರಡನೇದು. ಇನ್ನು ಆಹಾರ ಪದ್ಧತಿಯಲ್ಲಿ ಸಾಧ್ಯದಷ್ಟು ತರಕಾರಿ, ಹಣ್ಣು, ಸೊಪ್ಪು ಮತ್ತೆ ವಿಟಮಿನ್ಸು, ಪ್ರೋಟೀನ್ ಇರ್ತಕ್ಕಂಥ ಆಹಾರಗಳನ್ನ ಸೇವನೆ ಮಾಡಿ. ಯಾಕಂದ್ರೆ ನಾವು ಇವತ್ತು ಏನಾಗಿದೆ ಅಂದ್ರೆ ಹೊಟ್ಟೆ ತುಂಬಲಿಕ್ಕೆ ನಾವು ಊಟ ಮಾಡ್ತಾ ಇದೀವಿ ವಿನಃ ಆರೋಗ್ಯವಾಗಿ ಇರ್ಲಿಕ್ಕೆ ಊಟ ಮಾಡ್ತಾ ಇಲ್ಲ. ಎಷ್ಟು ಜನರಿಗೆ ಅರ್ಥ ಆಯ್ತು? ಹೊಟ್ಟೆ ತುಂಬಕ್ಕೆ ನಾವು ಊಟ ಮಾಡ್ತಾ ಇದೀವಿ ವಿನಃ ನಮ್ಮ ಆರೋಗ್ಯವನ್ನ ಕಾಪಾಡ್ಲಿಕ್ಕೆ ನಾವು ಇವತ್ತು ಊಟ ತಿಂತಾ ಇಲ್ಲ. ಯಾಕಂದ್ರೆ ಒಂದು ಹಣ್ಣು ಹಂಪಲ ಅದನ್ನ ಬಿಡ್ಸ್ ದಾಳಿಂಬೆ ಬಿಡ್ಸ್ಕೊಂತ ಕೂತ್ಕೊಳ್ಳೋಕ್ಕೂ ಟೈಮ್ ಇಲ್ಲ ಇವತ್ತು ಯಾರಿಗೂ. ರೆಡಿಮೇಡ್ ಬೇಕು ಎಲ್ಲ ಇವಾಗ. ಆ ಮಟ್ಟಕ್ಕಾಗಿ ಏನಾಗಿದೆ ಅಂದ್ರೆ ತರಕಾರಿ, ಸೊಪ್ಪು ಸೊಪ್ಪು ತಂದು ಬಿಡಿಸಿ ಅದನ್ನ ತೊಳೆಯಕ್ಕೇನೆ ಅರ್ಧ ಗಂಟೆ ಬೇಕಾಗುತ್ತೆ. ಅದು ಬೇಡ, ಯಾವುದೋ ಒಂದು ಸಾಂಬಾರ್ ಮಾಡೋದು, ಯಾವುದೋ ಒಂದು ನ್ಯೂಡಲ್ಸ್ ಮಾಡೋದು, ಯಾವುದೋ ಒಂದು ಫ್ರೈ ಮಾಡೋದು, ಇಮಿಡಿಯೇಟ್ ಇನ್ಸ್ಟಂಟ್. ಆ ಇನ್ಸ್ಟಂಟ್ ಇನ್ಸ್ಟಂಟ್ ಬಂದೇ ನಮಗೆ ಇನ್ಸ್ಟಂಟ್ ಕಾಯಿಲೆಗಳು ಬಂದಿದೆ. ಈಗಿರಲ್ಲ, ಈ ತಕ್ಷಣಕ್ಕೆ ಇನ್ನೇನೋ ಬಂದಿದೆ. ಅದಕ್ಕೆ ಸಾಧ್ಯದಷ್ಟು ನಾವು ಮನೆಯಲ್ಲಿ ನಮ್ಮಲ್ಲೇ ಬೆಳೆದಿರ್ತಕ್ಕಂತಹ ಸೊಪ್ಪು, ತರಕಾರಿ, ಹಣ್ಣು ಹಂಪಲುಗಳನ್ನ ಸೇವನೆ ಮಾಡೋದ್ರ ಮೂಲಕ ಪ್ರೋಟೀನ್ಸ್ ಮತ್ತೆ ಮೊಳಕೆ ಕಟ್ಟಿದ ಕಾಳುಗಳನ್ನ ಜಾಸ್ತಿ ಬಳಸಿ. ಮೊಳಕೆ ಕಟ್ಟಿದ ಕಾಳುಗಳಲ್ಲಿ ಪ್ರೋಟೀನ್ಗಳು ಇರುತ್ತೆ. ನಾನ್ ವೆಜ್ ಇದ್ದವರಾದ್ರೆ ಸಾಧ್ಯವಾದಷ್ಟು ಯಾರಾದರೂ ನಾನ್ ವೆಜ್ ಪರ್ಸನ್ಸ್ ಇದ್ರೆ ಮೀನುಗಳನ್ನ ಜಾಸ್ತಿ ಯೂಸ್ ಮಾಡಿ. ಕಣ್ಣಿಗೆ ಮತ್ತೆ ಮೆದುಳಿಗೆ ತುಂಬಾ ಉಪಯೋಗ ಆಗುತ್ತೆ. ಮೊಟ್ಟೆಗಳನ್ನು ಉಪಯೋಗಿಸಿ ಮಾಡಿ, ಪ್ರೋಟೀನ್ ಇರುತ್ತೆ. ಪ್ರತಿ ಒಂದು ಮೊಟ್ಟೆ ಬಿಳಿ ಭಾಗದಲ್ಲಿ ಮೂರು ಗ್ರಾಮು ಮೊಟ್ಟೆ ಇರುತ್ತೆ ಒಂದು ಮೊಟ್ಟೆಯಲ್ಲಿ. ಹಾಗಾಗಿ ಮಕ್ಕಳಿಗೆ ಮೊಟ್ಟೆಗಳನ್ನ ಕೊಡಿ, ಹಾಲನ್ನ ಕೊಡಿ, ಪ್ರೋಟೀನ್ ಪೌಡರ್ ಕೊಡಿ, ತರಕಾರಿ, ಸೊಪ್ಪು ಮತ್ತೆ ಫೈಬರ್ ಅನ್ನ ಕೊಡಿ. ಇದನ್ನೆಲ್ಲ ಉಪಯೋಗಿಸ್ತಾ ನಾವು ನಮ್ಮ ಆರೋಗ್ಯದ ಕಡೆ ಗಮನ ಕೊಡ್ತಾ ಹೋದ್ರೆ ಸಾಧ್ಯವಾದಷ್ಟು ನಾವು ಕಾಯಿಲೆಯಿಂದ ದೂರ ಇರ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾ.
ಒಟ್ಟು ಹದಿನಾಲ್ಕು ಪಂಚಾಯಿತಿಯಲ್ಲಿ ಕೆಲಸ ಮಾಡ್ತಾ ಇರಕ್ಕಂಥದ್ದು. ಒಟ್ಟು ಹಳ್ಳಿಗಳು ನೂರ ಇಪ್ಪತ್ನಾಲ್ಕು ಹಳ್ಳಿಲಿ ನಮ್ಮ ಮಾಗಡಿ ಕಡೆ ಮಾಂಡವ್ಯ ಕಳಂಜಿಯಂ ಒಕ್ಕೂಟದಲ್ಲಿ ನೂರ ಇಪ್ಪತ್ನಾಲ್ಕು ಹಳ್ಳಿ ಕೆಲಸ ಮಾಡ್ತಾ ಇರೋಂಥದ್ದು. ಒಟ್ಟು ಸಂಘಗಳು ಇನ್ನೂರ ಎಂಬತ್ತಾರು ಸಂಘಗಳು. ಅದರಲ್ಲಿ ಎಂಟು ಕ್ಲಸ್ಟರ್ಗಳಿದೆ. ಒಂದು ಚಿಕ್ಕಮುದ್ಗೆರೆ, ಹೊಸಪಾಳ್ಯ, ಮಾಡಬಳ್ಳು, ಆ ಥರ ಯಾವ ಥರ ಇದೆಯಾ ಅದೇ ರೀತಿ ನೀವು ಚಿಕ್ಕಮುದ್ಗೆರೆ ಕ್ಲಸ್ಟರ್ ಭಾಗ್ಯಜ್ಯೋತಿ ಕಳಂಜಿಯಂ ಸಮೂಹದಲ್ಲಿ ಒಟ್ಟು ಸಂಘಗಳು ಮೂವತ್ತ ಒಂದು, ಒಟ್ಟು ಸದಸ್ಯರು ಐನೂರ ಹದಿನೇಳು ಜನ. ಒಟ್ಟು ಉಳಿತಾಯ ಮಾಡಿದ ಮಾಡಿರುವುದು ಹದಿನೈದು ಹದಿನೆಂಟು ಕೋಟಿ ಮೂವತ್ತ್ಮೂರು ಲಕ್ಷದ ನಲವತ್ನಾಲ್ಕು ಸಾವಿರ ರೂಪಾಯಿ ಒಟ್ಟು ಉಳಿತಾಯ ಮಾಡಿರುವಂತಹದ್ದು. ಪ್ರತ್ಯೇಕ ಉಳಿತಾಯ ಒಂದು ಲಕ್ಷದ ಎಪ್ಪತ್ತೆಂಟು ಸಾವಿರ ಪ್ರತ್ಯೇಕ ಉಳಿತಾಯ ಮಾಡಿರುವಂಥದ್ದು. ಬ್ಯಾಂಕ್ ಸಾಲ ಬ್ಯಾಂಕ್ ಸಾಲ ಹತ್ತು ಕೋಟಿ ಎಂಬತ್ತೆಂಟು ಲಕ್ಷ ಬ್ಯಾಂಕ್ ಸಾಲ ಇರುವಂಥದ್ದು. ಮತ್ತೆ ಬ್ಯಾಂಕ್ ಸಾಲ ಇಲ್ಲದ ಸಂಘಗಳು ಹನ್ನೆರಡು ಸಂಘ, ಹದಿನಾಲ್ಕು ಸಂಘದಲ್ಲಿ ಬ್ಯಾಂಕ್ ಸಾಲ ಇರುವಂಥದ್ದು. ಸದಸ್ಯರ ಮೇಲಿನ ಸಾಲ ಮೂವತ್ತ್ ಮೂರು ಕೋಟಿ ಹನ್ನೆರಡು ಲಕ್ಷದ ನಲವತ್ತೆಂಟು ಸಾವಿರ ಸದಸ್ಯರ ಮೇಲೆ ಸಾಲ ಇರುವಂತಹದ್ದು. ಒಟ್ಟು ಈ ಕ್ಲಸ್ಟಲ್ಲಿ ವಿಮೆ ಮಾಡಿಸಿರುವಂಥದ್ದು ಒಂಬೈನೂರ ಹದಿನೇಳು ಜನಕ್ಕೆ, ಅಂದ್ರೆ ಸದಸ್ಯರು ನಾನೂರ ಎಪ್ಪತ್ತೈದು ಜನ, ನಾಮಿನಿ ನಾನೂರ ಎಪ್ಪತ್ತೆರಡು ಜನ, ಟೋಟಲ್ ಆಗಿ ಒಂಬೈನೂರ ಹದಿನೇಳು ಜನಕ್ಕೆ ಇನ್ಸೂರೆನ್ಸ್ ಮಾಡಿಸಿರತಕ್ಕಂಥದ್ದು. ಮತ್ತೆ ಕ್ಯಾಶ್ ಅಟ್ ಬ್ಯಾಂಕು ನಾಲ್ಕು ನಲವತ್ತೇಳು ಲಕ್ಷ ಕ್ಯಾಶ್ ಅಟ್ ಬ್ಯಾಂಕಲ್ಲಿ ಹಣ ಇರುವಂತಹದ್ದು. ಮತ್ತೆ ಇಷ್ಟು ಉಳಿತಾಯ ಯಾರು ಮಾಡಿ ಅದ್ನ ಒಂದು ಕೋಟಿ ಎಂಬತ್ಮೂರು ಲಕ್ಷ ಯಾರು ಉಳಿತಾಯ ಮಾಡಿರೋದು? ಯಾರು ಉಳಿತಾಯ ಮಾಡಿರೋದು? ಆ ಹತ್ತು ರೂಪಾಯಿಯಿಂದ ಅವತ್ತು ಇಪ್ಪತ್ತು ವರ್ಷದಲ್ಲಿ ಸಂಸ್ಥೆ ಸ್ಟಾರ್ಟ್ ಆದಾಗ ಹತ್ತು ರೂಪಾಯಿಯಿಂದ ಏನು ಉಳಿತಾಯ ಮಾಡಿದಿರ, ಇವತ್ತು ಒಂದು ಕೋಟಿ ಎಂಬತ್ಮೂರು ಲಕ್ಷನ ನೀವು ಉಳಿತಾಯ ಮಾಡಿರೋಕಂತ ಹಣ. ಖುಷಿನಾ ಇಲ್ವಾ? ಸದಸ್ಯರ ಮೇಲೆ ಸಾಲ ಮೂರು ಕೋಟಿ ಹನ್ನೆರಡು ಲಕ್ಷ ಸದಸ್ಯರ ಮೇಲೆ ಸಾಲ ಇರುವಂತಹದ್ದು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.